ಪ್ರೀತಿಯ ಮಕ್ಕಳಿಗೆ ಕನ್ನಡ ತರಗತಿಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ಕ್ಷ ಅಕ್ಷರದಿಂದ ಪ್ರಾರಂಭವಾಗುವ ಪದಗಳ ಬಗ್ಗೆ ತಿಳ್ಕೊಳ್ಳೋಣ. ಕ್ಷ ಅಕ್ಷರದಿಂದ ಪ್ರಾರಂಭವಾಗುವ ಪದಗಳು ಸ್ವಲ್ಪ ಕಠಿಣ ಆಗಿರುತ್ತೆ, ಆದರೂ ನಾವು ಅರ್ಥ ಮಾಡಿಕೊಂಡು ಕಲ್ತ್ರೆ ಈಸಿನೇ ಆಗುತ್ತೆ. ಈಗ ಕ್ಷ ಅಕ್ಷರದಿಂದ ಪ್ರಾರಂಭವಾಗುವ ಪದಗಳನ್ನ ನಾವು ನೋಡೋಣ. ಕ್ಷತ್ರಿಯ, ಕ್ಷಮೆ, ಕ್ಷೀರ, ಕ್ಷಣಾರ್ಧ, ಕ್ಷಮಿಸು, ಕ್ಷ ಕಿರಣ, ಕ್ಷೇತ್ರ, ಕ್ಷಿಪ್ರ, ಕ್ಷೌರಿಕ. ಇವಿಷ್ಟು ಕ್ಷ ಅಕ್ಷರದಿಂದ ಪ್ರಾರಂಭವಾಗುವ ಪದಗಳು. ಹಿಂದಿನ ವಿಡಿಯೋದಲ್ಲೂ ಕೂಡ ಈ ಅಕ್ಷರದಿಂದ ಪ್ರಾರಂಭವಾಗುವ ಕೆಲವು ಪದಗಳ ಪರಿಚಯ ಮಾಡಿಕೊಟ್ಟಿದ್ದೀನಿ. ಈಗ ಮತ್ತಷ್ಟು ಪದಗಳನ್ನ ನಾವು ಕಲ್ತ್ಕೊಳ್ಳೋಣ. ಕ್ಷತ್ರಿಯ, ಇದನ್ನು ನಾವು ಇಂಗ್ಲೀಷ್ ಲೆಟರ್ಸ್ಲಿ ಹೇಗೆ ಬರೆಯೋದು ನೋಡೋಣ. ಕ್ಷ ಅಕ್ಷರಕ್ಕೆ ನಿಮಗೆಲ್ಲ ಮೊದಲೇ ಗೊತ್ತಿದೆ, ಕೆ ಎಸ್ ಎಚ್ ಎ, ಕ್ಷ. ನೆಕ್ಸ್ಟ್ ವರ್ಡ್ ತ್ರೀ. ತ್ರೀ ಅಕ್ಷರಕ್ಕೆ ಟಿ ಆರ್ ಐ, ಕ್ಷತ್ರಿ ಆಯಿತು. ನೆಕ್ಸ್ಟ್ ಯ, Y A, K S H A T R I Y A, Kshatriya, ಇಂಗ್ಲೀಷ್ನಲ್ಲಿ ವಾರಿಯರ್. ನೆಕ್ಸ್ಟ್ ವರ್ಡ್ ಕ್ಷಮೆ. ಕ್ಷ ಅಕ್ಷರಕ್ಕೆ ಯಾವುದ್ಯಾವುದು? K S H A, very good. ಮೇಗೆ M E, K S H A M E, ಕ್ಷಮೆ, ಇಂಗ್ಲೀಷ್ನಲ್ಲಿ forgiveness, F O R G I V E N E S, forgiveness. ನೀವು ನನ್ನ ಚಾನಲ್ಸ್ನ ಎಲ್ಲ ವೀಡಿಯೋಸ್ನ ನೋಡ್ತಾ ಇದ್ದೀರಾ, ಹಾಗೆ ಲೈಕ್ ಮಾಡ್ತಾ ಇದ್ದೀರಾ, ಶೇರ್ ಮಾಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ಸ್ ಕೂಡ ಜಾಸ್ತಿ ಆಗ್ತಾ ಇದೆ. ಎಷ್ಟೋ ಲಕ್ಷಾಂತರ ವೀಡಿಯೋಸ್ ಅಂದರೆ ಎಷ್ಟೋ ಲಕ್ಷಾಂತರ ಎಜುಕೇಷನಲ್ ವೀಡಿಯೋಸ್ ಇದ್ದರೂ ಓನ್ಲಿ ಸಿಕ್ಸ್ ಮಂತ್ಸ್ಲಿ ತೌಸಂಡ್ ಸಬ್ಸ್ಕ್ರೈಬರ್ಸ್ ಆಗ್ತಾ ಇರೋದು ಖುಷಿ ಕೊಟ್ಟಿದೆ. ನಿಮಗೆಲ್ಲರಿಗೂ thanks ಹೇಳೋಕೆ ಇಷ್ಟಪಡ್ತೀನಿ. ಹೀಗೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ತಾ ನನಗೆ ಸಪೋರ್ಟ್ ಮಾಡ್ತಾಯಿರಿ. ನೆಕ್ಸ್ಟ್ ವರ್ಡ್ ಕ್ಷೀರ. ಕ್ಷೀರಾಗೆ English letters K S H double E R A, ಕ್ಷೀರ. ಕ್ಷೀರ ಅಂದರೆ ಇಂಗ್ಲೀಷ್ನಲ್ಲಿ ಮಿಲ್ಕ್. ನಾವು ಹಾಲು ಕುಡಿತೀವಲ್ಲ, ಆ ಹಾಲನ್ನ ಇನ್ನೊಂದು ಪದ ಕ್ಷೀರ ಅಂತ ಕರಿತೀವಿ. ನೆಕ್ಸ್ಟ್ ವರ್ಡ್ ಕ್ಷಣಾರ್ಧ. ಕ್ಷಾಗೆ ಕೆ ಎಸ್ ಎಚ್ ಎ, ನಾಗೆ ಎನ್ ಎ, ಹಾಗೆ ಕ್ಷಣಾರ್. ಫಸ್ಟು ಅರ್ಕಾವತ್ನ ನಾವು ಓದೋದ್ರಿಂದ ರ್ ಸೌಂಡ್ ಬರುತ್ತೆ, ಹಾಗಾಗಿ ಆರ್. ನೆಕ್ಸ್ಟ್ the, ಇದು ಮಹಾಪ್ರಾಣ ಧ ಆಗಿರೋದ್ರಿಂದ ಡಿ ಎಚ್ ಎ ಧ ಅಂತ ಬರಿಬೇಕು. ಕ್ಷಣಾರ್ಧ ಅಂದರೆ ಹಾಫ್ ಆಫ್ ಎ ಮೊಮೆಂಟ್ ಅಂತ ಇಂಗ್ಲೀಷ್ಲಿ ಹೇಳ್ತೀವಿ. Half of a moment.
ನೆಕ್ಸ್ಟ್ ವರ್ಡ್ ಕ್ಷಮಿಸು. ಕೆ ಎಸ್ ಎಚ್ ಎ ಕ್ಷ, ಮೀಗೆ ಎಂ ಐ, ಹಾಗೆ ಸುಗೆ ಎಸ್ ಯು, ಕ್ಷಮಿಸು. ಕ್ಷಮಿಸು ಅಂದರೆ ಫರ್ಗ್ಯೂನೆಸ್. ಯಾರಾದರೂ ತಪ್ಪು ಮಾಡಿದಾಗ ನಾವು ಕ್ಷಮಿಸ್ತೀವಲ್ಲ, ಅದು ಕ್ಷಮಿಸು. ನೆಕ್ಸ್ಟ್ ವರ್ಡ್ ಕ್ಷ ಕಿರಣ. ಕೆ ಎಸ್ ಎಚ್ ಎ ಕ್ಷ, ಕಿಗೆ ಕೆ ಐ, ರಾಗೆ ಆರ್ ಎ, ನಾಗೆ ಎನ್ ಎ, ಕ್ಷ ಕಿರಣ. ನಿಮಗೆಲ್ಲ ಗೊತ್ತೇ ಇದೆ, ಕ್ಷ ಕಿರಣ ಇಂಗ್ಲೀಷ್ನಲ್ಲಿ ಎಕ್ಸ್ ರೇ ಅಂತ ಹೇಳ್ತೀವಿ. ನೆಕ್ಸ್ಟ್ ವರ್ಡ್ ಕ್ಷೇತ್ರ. ಕೆ ಎಸ್ ಎಚ್ ಇ ಕ್ಷೇ, ತ್ರಾಗೆ ಟಿ ಆರ್ ಎ, ಕ್ಷೇತ್ರ. ಕ್ಷೇತ್ರ ಅಂದರೆ ಫೀಲ್ಡ್ ಅಥವಾ ಒಂದು ಪ್ಲೇಸ್. ನೆಕ್ಸ್ಟ್ ವರ್ಡ್ ಕ್ಷಿಪ್ರ. ಕೆ ಎಸ್ ಎಚ್ ಐ ಕ್ಷಿ, ಪ್ರಾಗೆ ಪಿ ಆರ್ ಎ. ಸೌಂಡ್ ಮೂಲಕ ನಾವು ಲೆಟರ್ಸ್ಗಳನ್ನ ಬರೆಯೋದನ್ನು ತಿಳ್ಕೊಬೇಕು. ಯಾವ ಸೌಂಡ್ಗೆ ಯಾವ ಲೆಟರ್ಸ್ ಬರೀಬೇಕು ಅಂತ ತಿಳ್ಕೊಂಡ್ರೆ ಈ ಥರ ಪ್ರೊನೌನ್ಸಿಯೇಷನ್ ಮಾಡ್ತಾ ಇರುವಾಗಲೇ ಲೆಟರ್ಸ್ಗಳನ್ನ ಬರ್ಕೋಬೋದು. ಕ್ಷಿಪ್ರ ಅಂದರೆ ಇಂಗ್ಲೀಷ್ನಲ್ಲಿ ಕ್ವಿಕ್ ಅಥವಾ ಫಾಸ್ಟ್, ಸ್ಪೀಡ್ ಯಾವುದಾದ್ರೂ ಆಗುತ್ತೆ. ನೆಕ್ಸ್ಟ್ ವರ್ಡ್ ಕ್ಷೌರಿಕ. K S H O U ಕ್ಷೌ, ರಿಗೆ ಆರ್ ಐ, ಕೆ ಎ ಕ, K S H O U R I K A ಕ್ಷೌರಿಕ. ಕ್ಷೌರಿಕ ಅಂದರೆ ಹೇರ್ ಕಟ್ ಮಾಡ್ತಾರಲ್ಲ ಅವ್ರನ್ನ ಕ್ಷೌರಿಕ ಅಂತ ಹೇಳ್ತೀವಿ. ಇಂಗ್ಲೀಷ್ನಲ್ಲಿ ಬಾರ್ಬರ್. ಇವಿಷ್ಟು ಕ್ಷ ಅಕ್ಷರದಿಂದ ಪ್ರಾರಂಭವಾಗುವ ಪದಗಳು. ಇದನ್ನು ನೀವು ಅರ್ಥ ಮಾಡಿಕೊಂಡು ಕಲ್ತ್ರೆ ಈಸಿ ಅನಿಸುತ್ತೆ. ಬಾಯ್.